ಸಾಕು ನಾಯಿ ಹಾಗೂ ಬೀದಿ ನಾಯಿಗಳಿಗೆ ಲಸಿಕೆ ಹಾಕುವುದರಿಂದ ರೇಬಿಸ್ ರೋಗವನ್ನು ಸಂಪೂರ್ಣ ನಿರ್ಮೂಲನೆ ಮಾಡಲು ಸಾಧ್ಯ ಎಂದು ಪುರಸಭಾ ಪ್ರಭಾರ ಅಧ್ಯಕ್ಷೆ ಉಷಾ ಸತೀಶ್ ಹೇಳಿದರು. ಪಟ್ಟಣದ ಪಶುವೈದ್ಯಕೀಯ ಆಸ್ಪತ್ರೆಯಲ್ಲಿ ಪುರಸಭಾ ವತಿಯಿಂದ ರೇಬಿಸ್ ಲಸಿಕೆ ಹಾಕುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಂದು ನೂರಕ್ಕೂ ಹೆಚ್ಚು ನಾಯಿಗಳಿಗೆ ರೇಬಿಸ್ ಲಸಿಕೆಯನ್ನು ಪಶುವೈದ್ಯರಿಂದ ಹಾಕಿಸಲಾಗಿದೆ. ಈಗಾಗಲೇ ಆರುನೂರಕ್ಕೂ ಹೆಚ್ಚು ಬೀದಿ ನಾಯಿಗಳನ್ನು ಗುರುತಿಸಿದ್ದು, ಎಲ್ಲಾ ಬೀದಿ ನಾಯಿಗಳಿಗೂ ರೇಬಿಸ್ ನಿಯಂತ್ರಣದ ಲಸಿಕೆ ಹಾಕುವ ಜೊತೆಗೆ ರೇಬಿಸ್ ಎನ್ನುವ ಕಾಯಿಲೆ ಕುರಿತಾಗಿಯೂ ಜನರು ಹಾಗೂ ನಾಯಿ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದರು. ಮುಖ್ಯ ಪಶುವೈದ್ಯಾಧಿಕಾರಿ ಡಾಕ್ಟರ್ ಆನಂದ್ ಕುಮಾರ್ ಮಾತನಾಡಿ, ಬೇರೆ ಬೇರೆ ತಳಿಯ ಸಾಕು ನಾಯಿಗಳ ಜೊತೆಗೆ ಪುರಸಭೆಯಿಂದ ಪುರಸಭಾ ವ್ಯಾಪ್ತಿಯಲ್ಲಿರುವ ಬೀದಿ ನಾಯಿಗಳನ್ನು ಹಿಡಿದು ಆಸ್ಪತ್ರೆಗೆ ತಂದು ಲಸಿಕೆ ಹಾಕಿಸಿದ್ದಾರೆ. ನಾಯಿ ಕಚ್ಚಿದ ನಂತರ ರೋಗ ಇಪ್ಪತ್ತರಿಂದ ತೊಂಬತ್ತು ದಿನಗಳವರೆಗೆ ಕಾಣಿಸಿಕೊಳ್ಳಬಹುದು. ಇದು ಮಕ್ಕಳಲ್ಲಿ ಬೇಗ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ನಾಯಿ ಕಚ್ಚಿದ ಜಾಗ ಮೆದುಳಿನಿಂದ ದೂರವಿದ್ದಷ್ಟು ಕಾಯಿಲೆ ಕಾಣಿಸಿಕೊಳ್ಳುವ ಸಮಯ ಹೆಚ್ಚಾಗುತ್ತಾ ಹೋಗುತ್ತದೆ. ಸೋಂಕಿರುವ ಪ್ರಾಣಿಗಳು ಕಚ್ಚುವುದರಿಂದ ಇಲ್ಲವೇ ಪ್ರಾಣಿ ಎಂಜಲು ದೇಹದ ಮೇಲಿರುವ ಗಾಯ ಅಥವಾ ಕಣ್ಣು ಬಾಯಿ ಸಂಪರ್ಕಕ್ಕೆ ಬಂದಾಗ ಪ್ರಯೋಗಾಲಯದಲ್ಲಿ ಈ ವೈರಾಣು ಗಾಳಿ ಮೂಲಕ ಹರಡುವ ಸಾಧ್ಯತೆ ಇರುತ್ತದೆ ಎಂದು ಮಾಹಿತಿ ನೀಡಿದರು. ಪುರಸಭಾ ಮುಖ್ಯಾಧಿಕಾರಿ ಬಸವರಾಜ ಶಿಗ್ಗಾವಿ ಟಕ್ಕಪ್ಪ ಮಾತನಾಡಿ, ಬೀದಿ ನಾಯಿಗಳನ್ನು ಹಿಡಿದು ರೇಬಿಸ್ ಲಸಿಕೆ ಹಾಕಿಸಿ ನಾಯಿಗಳಿಗೆ ಗುರುತು ಮಾಡಲಾಗುತ್ತಿದೆ. ಜೊತೆಗೆ ಈಗಾಗಲೇ ಬೀದಿ ನಾಯಿಗಳ ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆಗಾಗಿ ಟೆಂಡರ್ ಕರೆಯಲಾಗಿದೆ ಎಂದರು.
ನಮ್ಮ ಪುರಸಭೆ ವತಿಯಿಂದ ಹಾಗೂ ಪಶು ವೈದ್ಯ ಆಸ್ಪತ್ರೆ ಕಡೆಯಿಂದ ಆರು ಸುಮಾರು ಆರ್ನೂರ ಐವತ್ತು ನಾಯಿಗಳನ್ನು ಗುರುತಿಸಿರ್ತೀವಿ. ಅದನ್ನ ಹಂತ ಹಂತವಾಗಿ ನಾವು ನಾಯಿಗಳನ್ನ ಹಿಡಿದು ಅದಕ್ಕೆ ರೇಬಿಸ್ ಇಂಜೆಕ್ಷನ್ ಕೊಡೋ ಮೂಲಕ ಮತ್ತೆ ಎ ಬಿ ಸಿ ಇಂಜೆಕ್ಷನ್, ಸಂತಾನ ಶಸ್ತ್ರ ಇಂಜೆಕ್ಷನ್ ಕೊಡೋ ಮೂಲಕ ನಾವೆಲ್ಲ ಸಹಕರಿಸ್ತಿದೀವಿ. ಬೇಲೂರಿನ ಸಮಸ್ತ ನಾಗರಿಕರು ಸಹ ಇದಕ್ಕೆ ಮಾಡಬೇಕು. ರೇಬಿಸ್ ಅಂತ ಅಂದ್ರೆ ಎಲ್ಲರಿಗೂ ಗೊತ್ತಿರೋಂಗೆ ಮಾನವರಿಗೆ ಆಗ್ಲಿ ಪ್ರಾಣಿಗಳಿಗಾಗ್ಲಿ ಕಡಿದ್ರೆ ಅದಕ್ಕೆ ಔಷಧಿ ಸಮ ಆ ಟೈಮಲ್ಲಿ ಸರಿಯಾದ ಸಮಯಕ್ಕೆ ತಾಂದ್ರೆ ಔಷಧಿ ಇರುತ್ತೆ, ಇಲ್ಲ ಅಂದ್ರೆ ತಾನ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಹಂಗಾಗಿ ಅದಕ್ಕೆಲ್ಲ ಔಷಧಿ ತಗೊಳ್ಳಿ ಅಂತ ಹೇಳಿ, ಮತ್ತೆ ಬೇಲೂರಿನ ಮನೆ ನಾಯಿಗಳೇ ಆಗಿರ್ಬೋದು, ಬೀದಿ ನಾಯಿಗಳೇ ಆಗಿರ್ಬೋದು, ಎಲ್ಲರೂ ಸಹ ಇದಕ್ಕೆ ರೇಬಿಸ್ ಇಂಜೆಕ್ಷನ್ ಕೊಡಿಸಿ ಅಂತ ಹೇಳಿ ನಮ್ಮ ಬೇಲೂರು ನಗರವನ್ನು ರೇಬಿಸ್ ಮುಕ್ತ ನಗರವಾಗಿ ಮಾಡೋಕೆ ಎಲ್ಲರೂ ನಾಗರಿಕರು ಸಹ ಸಹಕರಿಸಬೇಕು ಅಂತ ಹೇಳ್ತೀನಿ.
ಇವತ್ತಿನ ದಿವಸ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ನಾವು ಆ, ಏಳನೇ ತಾರೀಕು ಅಫಿಡವಿಟ್ ಅನ್ನು ರಾಜ್ಯ ಸರ್ಕಾರದ ವತಿಯಿಂದ ಸಲ್ಲಿಸಬೇಕಾಗಿರುತ್ತೆ. ಈ ಕ- ಕಾರ್ಯಕ್ರಮದಲ್ಲಿ ನಾವು ಆ ಒಂದು ಬೇಲೂರು ಪಟ್ಟಣದಲ್ಲಿ ಸುಮಾರು ಆರ್ನೂರ ಐವತ್ತೆರಡು ನಾಯಿ ಬೀದಿ ನಾಯಿಗಳನ್ನ ಐಡೆಂಟಿಫಿಕೇಶನ್ ಮಾಡಿದ್ವಿ. ಈ ಆರ್ನೂರ ಐವತ್ತೆರಡು ನಾಯಿಗಳಿಗೂ ಕೂಡ ಏನು ನಾವು ಪ್ರೈವೇಟ್ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಕೊಡ್ತೀವಿ, ಅದೇ ತರ ಈ ಬೀದಿ ನಾಯಿಗಳಿಗೂ ಕೂಡ ವ್ಯಾಕ್ಸಿನೇಷನ್ ಹಾಕಿಸಬೇಕಾಗಿರ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಈ ಪ- ಪ- ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಆ, ಅದೇ ರೀತಿಯಾಗಿ ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾ- ಮಾಡಬರುವಂತೆ ರೇಬಿಸ್ ಕಾರ್ಯಕ್ರಮವನ್ನು ಕೂಡ ನಾವು ಟೆಂಡರ್ ಮೂಲಕ ಕಾಲ್ ಮಾಡಿದ್ದೀವಿ. ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಆ ಇಪ್ಪತ್ತನೇ ತಾರೀಕು ಕಾಲ ತಕ್ಷಣ ಎಲ್ಲ ನಾಯಿಗಳಿಗೂ ಕೂಡ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಅಕ್ರಂ ಪಾಷಾ, ಆರೋಗ್ಯಾಧಿಕಾರಿ ಲೋಹಿತ್, ವೈದ್ಯರಾದ ಡಾಕ್ಟರ್ ಸೈಯದ್, ಡಾಕ್ಟರ್ ಹರೀಶ್ ಸೇರಿದಂತೆ ಇನ್ನಿತರರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.